ಇವ್ರಿಗೆ ಮಾನ ಮರ್ಯಾದೆ ನಾಚಿಕೆ ಇಲ್ಲ. ಟ್ರಯಲ್ ಹದಿನೈದು ವರ್ಷ ನಡೆಸ್ತೀರಾ, ಕೋರ್ಟ್ನಲ್ಲಿ ಜಡ್ಜ್ ಇಲ್ಲ, ಪ್ರಾಸಿಕ್ಯೂಟರ್ ಇಲ್ಲ, ಟೈಪಿಸ್ಟ್ ಇಲ್ಲ, ಸ್ಟೆನ್ನೋ ಇಲ್ಲ. ಸುಮಾರು ಟೈಮ್ ನಾವು ರೆಡಿಯಾಗಿ ಹೋಗ್ತೀವಿ. ಬಾಲನ್ ಅವರೇ, ಟೈಪಿಸ್ಟ್ ಬಂದಿಲ್ಲ, ಏನು ಮಾಡೋಕ್ಕಾಗಲ್ಲ, ಟೂ ಮಂತ್ಸ್ ಅಡ್ಜಸ್ಟ್ಮೆಂಟ್. ಟೈಪಿಸ್ಟ್ ಕೊಡೋಕ್ಕೆ ಹೋಗ್ತಾ ಇಲ್ಲ ನಿಮಗೆ. ಪ್ರಾಸಿಕ್ಯೂಟ್ರ್ ಬಂದಿಲ್ಲ, ತ್ರೀ ಮಂತ್ಸ್ ಅಡ್ಜಸ್ಟ್ಮೆಂಟು. ಜಡ್ಜಿ ರಜೆ ಆಗಿಬಿಟ್ಟಿದ್ದಾರೆ, ಟ್ರೈನಿಂಗ್ ಹೋಗಿದ್ದಾರೆ ಸಾಹೇಬರು, ವಿಟ್ನೆಸ್ ಬರೋದಿಲ್ಲ. ಕೋರ್ಟೇ ಸಫಿಷಿಯಂಟ್ ಕೋರ್ಟ್ ಇಲ್ಲ, ಸಫಿಷಿಯಂಟ್ ಪ್ರಾಸಿಕ್ಯೂಟರ್ ಇಲ್ಲ, ಸಫಿಷಿಯಂಟ್ ಟೈಪಿಸ್ಟ್ ಇಲ್ಲ, ಸಫಿಷಿಯಂಟ್ ಸ್ಟೆನ್ನೋ ಇಲ್ಲ, ಕೋರ್ಟಾಲ್ ಇಲ್ಲ. ಅರವತ್ತು ದಿವಸದಲ್ಲಿ ಹೆಂಗೆ ಮಾಡೋಕ್ಕಾಗುತ್ತೆ ಅದು? Is it practically possible? ಸುಮಾರು ಊರಲ್ಲಿ ಪ್ರಾಸಿಕ್ಯೂಟ್ರೇ ಇರಲ್ಲ. ಪ್ರಾಸಿಕ್ಯೂಟ್ರ್ ಸಾಹೇಬ್ರು ಆ ಕೋರ್ಟ್ ಎರಡು ದಿವಸ, ಈ ಕೋರ್ಟ್ ಎರಡು ದಿವಸ, ಆ ಕೋರ್ಟ್ ಎರಡು ದಿವಸ. ಸೊ ಅಲ್ಲಿರುವಾಗ ಇಲ್ಲಿ ಕೇಸ್ ನಡೆಯೋದಿಲ್ಲ, ಇಲ್ಲಿದ್ದರೆ ಅಲ್ಲಿ ನಡೆಯೋದಿಲ್ಲ. You build ಬೆಂಗಳೂರಲ್ಲಿ ಒಂದು ಐನೂರು ಸೆಷನ್ಸ್ ಕೋರ್ಟ್ ಕಟ್ಟಿ. Let there be five hundred session judges. Five hundred session ಜಡ್ಜಿಗೆ ಒಂದು ಸಾವಿರ ಪ್ರಾಸಿಕ್ಯೂಟರ್ನ ಇಡಿ, ಎರಡು ಸಾವಿರ ಸ್ಟೆನ್ನೋನ ಇಡಿ, ಎಲ್ಲರಿಗೂ ಕೆಲಸ ಸಿಗಲಿ. ಅವ್ರನ್ನೇ ನೀವು ಕಾಂಟ್ರಾಕ್ಟ್ ಲೇಬರ್ ಆಗಿ ಹದಿನೈದು ಸಾವಿರ ಕೊಟ್ಟು ಇಟ್ಕೊಂಡಿದ್ದೀರ. ಒಂದು ಕಾಲದಲ್ಲಿ ಒಂದು ಹತ್ತು ವರ್ಷಕ್ಕೆ ಮೊದಲು ಎಲ್ಲ ಏನು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಇತ್ತು. Fast track court fast track ಕೋರ್ಟಲ್ಲಿ ಒಂದು ಎಂಬತ್ತೈದು ವಯಸ್ಸಾಗ್ಬಿಟ್ಟಿದೆ, ಅವ್ರನ್ನ ತಂದು ಕೂರಿಸ್ಬಿಟ್ಟಿದ್ದಾರೆ ಸೆಷನ್ಸ್ ಕೋರ್ಟಲ್ಲಿ. ಏಯ್ಟಿ ಫೈವ್ ಇಯರ್ಸ್ ಓಲ್ಡು ಕೂರಿಸ್ಬಿಟ್ಟಿದ್ದಾರೆ. ವೆಂಕಟೇಶ್ ಅವ್ರು ನೋಡಿದ್ರೆ ಏನೋ ಗೊತ್ತಿಲ್ಲ, eighty five years old power death sentence ಕೊಡ್ಬೋದು. Session judge three not two case ನಡೆಯುತ್ತೆ ಅವ್ರ ಮುಂದೆ, ಡೆತ್ ಸೆಂಟೆನ್ಸ್ ಕೊಡ್ಬೋದು. ಅಲ್ಲಿ ಕೂತ್ಕೊಂಡು ಅವ್ರು ಏನು ಹೇಳ್ತಾರೆ ಅಂದರೆ, ನಾನು ನೋಟ್ರಿ ಆಗಿದ್ದೆ, ರಿಟೈರ್ ಆಗಿಬಿಟ್ಟು ಡೈಲಿ ಐದು ಸಾವಿರ ಆಗ್ತಿತ್ತು, ತಿಂಗಳಿಗೆ ಒಂದೂವರೆ ಸಾವಿರ, ಇಲ್ಲಿ ಬರೀ ಹದಿನೈದು ಸಾವಿರ ಕೊಡ್ತಾರೆ ಅಂತಾನೆ. ಹದಿನೈದು ಸಾವಿರ ಕೊಟ್ಟು ಸೆಷನ್ ಜಡ್ಜಿನ ಅಪಾಯಿಂಟ್ ಮಾಡ್ತೀರಾ ನೀವು? ಕಿವಿನೂ ಕೇಳಲ್ಲ, ಕಣ್ಣು ಕಾಣಿಸಲ್ಲ. ಸಾಲ್ ಇದು ಇತ್ತು, ಕಿವಿನೂ ಕೇಳಲ್ಲ, ಕಣ್ಣು ಕಾಣಿಸಲ್ಲ. ನೋಟ್ರಿ ಆಗಿದ್ರೆ ಡೈಲಿ ಐದು ಆಗ್ತಿತ್ತು, ಇಲ್ಲಿ ತಿಂಗಳಿಗೆ ಹದಿನೈದು ಆಗ್ತಿತ್ತು ಅಂತ ಓಪನ್ ಕೋರ್ಟಲ್ಲಿ ಹೇಳ್ತಿದ್ದ. ನಾನು ಟ್ರಾನ್ಸ್ಫರ್ ಪಿಟಿಷನ್ ಹಾಕಿದೆ, ಸ್ವಾಮಿ ಅವ್ರಿಗೂ ಕಣ್ಣು ಕಾಣೋದಿಲ್ಲ, ಕಿವಿನೂ ಕೇಳಲ್ಲ ಅಂದ್ ಪೆಟಿಷನ್ ಹಾಕಿ ಬೇರೆ ಕೋರ್ಟ್ಗೆ ಹಾಕಿ ಅಂದು ಹೇಳಿದೆ ನಾನು. ಇದನ್ನ ಹೆಂಗೆ ಹೇಳೋದು? ಅವರು ಆ ಒಂದೂವರೆ ಲಕ್ಷ ಆಗ್ತಿತ್ತು, ಬರೀ ಹದಿನೈದು ಸಾವಿರ ಆಗ್ತಿತ್ತು ಅಂದು ಕಂಟೆಂಪ್ಟ್ ಆಫ್ ಕೋರ್ಟ್ ಮಾಡಿಬಿಟ್ರೆ ಏನು ಮಾಡೋದು ನಾನು? ಅಲ್ಲಿ ನ್ಯಾಯಾಧೀಶರು ಇಲ್ಲ ಅದು ಮಾಡೋದಿಲ್ಲ ಅಂದ್ರೆ ರಿಜೆಕ್ಟ್ ಮಾಡಿಬಿಟ್ರು. So this is the ground reality. ನೀವು ಸಿಕ್ಸ್ಟಿ ಡೇಸಲ್ಲಿ ಹೆಂಗು ಪೆಟಿಷನ್ ಹಾಕೋಕ್ಕಾಗುತ್ತೆ?
ಸೊ ಇದಕ್ಕೆ ಕನೆಕ್ಟಿವಿಟಿ ನೋಡಿ, ಪ್ರತಿ ಒಂದು ಪ್ರತಿ ಒಂದು ಡಿಜಿಟಲ್ ಎವಿಡೆನ್ಸು. ರಿಕವರಿ ಅಂದರೆ ಕ್ಯಾಮ್ರಾ ಇಟ್ಕೊಂಡೇ ಹೋಗಬೇಕು. ರಿಕವರಿ ಪ್ರತಿಯೊಂದು ಕ್ಯಾಮ್ರಾ, ಪ್ರತಿಯೊಂದು video, no audio, audio video, ಪ್ರತಿಯೊಂದು ಆ ಪ್ರತಿಯೊಂದು ಆಡಿಯೋ ವಿಡಿಯೋ ರಿಕವರಿ, ಎಲ್ಲ ಆಡಿಯೋ ವಿಡಿಯೋ, ಪ್ರತಿಯೊಂದು D N A, audio video. ಅದಕ್ಕೆ ಬೆಳಗ್ಗೆ ಓದಿದ್ರಲ್ಲ seventy one A, only notified examiner should examine. Private, incognito, truth lab ಎಲ್ಲ ಇಲ್ಲ. ಇಡೀ ಕರ್ನಾಟಕದಲ್ಲಿ notified examiner, notified digital expert ನಾಲ್ಕು ಜನ ಇದ್ದಾರೆ. ಕ್ರಿಮಿನಲ್ ಕೇಸು ಐದು ಸಾವಿರ ಬರುತ್ತೆ. ಐದು ಸಾವಿರ ರಿಪೋರ್ಟ್ ಕೊಟ್ಟರೆ ಯಾವತ್ತು ಕೊಡೋದು ಅವರು?